ಅವರು ಅಂತಂದ್ರು, ಮಂಜು ಭಾರ್ಗವಿ ಅಂತ ಅಂದ್ರು. ಮಂಜು ಭಾರ್ಗವಿ ಅವರು ಬಂದರು, ಮಾತಾಡಿದ್ರು, ಎಲ್ಲ ಆಯ್ತು. ಆಮೇಲೆ ಡೈರೆಕ್ಟರ್ ರೆಮ್ಯುನರೇಷನ್ ಅಂತ ಫಸ್ಟ್ ಅಡ್ವಾನ್ಸ್ ಅಂತ ಹೇಳ್ಬಿಟ್ಟು ನಲ್ವತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟರು. ನಾವು ಚೆಕ್ ಇನ್ನೂ ಹಾಕಿಲ್ಲ, ನಾನೇ ನೋಡ್ಕೋತಿದ್ದೆ ಅದೆಲ್ಲ, ಬ್ಯಾಂಕ್ ಹೋಗೋದು ಅಂತದಿಂದ ಚೆಕ್ ಹಾಕಿಲ್ಲ. ಅಲ್ಲೇ ಕೆನರಾ ಬ್ಯಾಂಕ್ ಇತ್ತು, ಅಲ್ಲಿ ಅಕೌಂಟ್ ಓಪನ್ ಮಾಡಿದ್ವಿ ನಮ್ದು, ನಮ್ಮ ಡೈರೆಕ್ಟರ್ದು. ಚೆಕ್ ಹಾಕಿಲ್ಲ, ಒಂದು ಎರಡು ಮೂರು ದಿವಸ ಬಿಟ್ಟು ಹಾಕೋಣ ಅಂದ್ಕೊಂಡು ಮಾತಾಡ್ತಿದ್ವಿ, ಎಲ್ಲ ಆಯ್ತು. ಆಮೇಲೆ ಒಂದ್ ದಿವಸ ಅವ್ರು ಬ ಬಂದು ಮಾತಾಡಕ್ ಬ ಬಂದರು, ಮಂಜು ಭಾರ್ಗವಿ ಬಂದರು, ಅವ್ರ ಅಸಿಸ್ಟೆಂಟ್ಗಳು ಬಂದರು, ಎಲ್ಲ ಆಗೋಯ್ತು. ಇದೆಲ್ಲ ಮಾತಾಡಿದ್ರು ಅವರು, ಕತೆ ಎಲ್ಲ ಕೇಳಿದ್ರು, ಡೈರೆಕ್ಟರ್ ಹೇಳಿದ್ರು. ಆಮೇಲೆ ಇದು ಡೈರೆಕ್ಟರ್ಗೆ ಅದಕ್ಕೆ ಹುಡುಕ್ತಾ ಇದ್ದೀನಿ, ಒಂಥರ ತುಂಬ ಕೋಮಲವಾಗಿರೋ ಅಂಥ ಒಂದು ಮುಖ ಬೇಕು ಹೀರೋಯಿನ್ಗೆ, ಶಾಂತಲಾ ಪಾಟ್ಗೆ, ಹಂಗೆ ಹಂಗೆ. ಇಲ್ಲ ಈ ಪಾರ್ಟ್ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ರು ಅವ್ರು. ಮಂಜು ಭಾರ್ಗವಿ ಅಷ್ಟು ಹೈಟ್ ಇದ್ದಾರೆ, ಒಂದು ಒಂಥರ ಇದು ಸಾಲಿಡ್ ಬಿಲ್ಡಪ್ಪು ಅದೆಲ್ಲ ಇದೆ. ಬಟ್ ಆ ಸೌಮ್ಯವಾದ ಡೈರೆಕ್ಟರ್ ಏನು ಕಲ್ಪನೆ ಮಾಡ್ಕೊಂಡು ನಾವೆಲ್ಲ ಏನು ಕಲ್ಪನೆ ಮಾಡ್ಕೊಂಡು ಮಾಡ್ತಿದ್ವಲ್ಲ, ಆ ಸೌಮ್ಯವಾದ ಮುಖ ಇಲ್ಲ ಅವ್ರಿಗೆ. ಇದು ಆಕ್ಚುಲಿ ಇದು ಕತೆ ಆಗಿದ್ದೇ ಬೇರೆ ಥರ, ಫುಲ್ಲು ಡಿಸಪಾಯಿಂಟ್ಮೆಂಟ್, ಈ ದುಡ್ಡಿಲ್ಲ ಅದಿಲ್ಲ ಇದಿಲ್ಲ ಅನ್ಕೊಂಡು ಎರಡು ಜನ ಪಿಕ್ಚರ್ ಬಿಟ್ಟೋಯ್ತು. ಇದು ಬಿರುಗಾಳಿ ತಂಗಾಳಿ ಬಿಟ್ಟೋಯ್ತು. ಕಮಲಾಕರ್ ಪಿಕ್ಚರುನು ಅವ್ರು ಬಂದು ಅಡ್ವಾನ್ಸ್ ಕೊಡ್ತೀವಿ ಅಂದ್ರೆ ಬೇಡ ಅಂದ್ರು. ಇವ್ರು ಬಿರುಗಾಳಿ ತಂಗಾಳಿ ಡಿಸ್ಕಷನ್ ಮಾಡಿಬಿಟ್ವಿ. ಇನ್ನೊಂದು ಸ್ಕೂಲ್ ಗರ್ಲ್ ಅಂತ ಮಾಡಿದ್ವಿ, ಅದನ್ನು ಮಾಡಲಿಲ್ಲ ಸಿನಿಮಾ. ನಾವು ಮಾಡದೆ ಎಲ್ಲ ಬಿಟ್ಬಿಟ್ಟು ನಾವು ಇನ್ನ ತುಂಬಾ ಟ್ರಬಲಲ್ಲಿ ಇದ್ದಾಗ, ಕಷ್ಟದಲ್ಲಿ ಇದ್ದಾಗ ಒಂದ್ ದಿವಸ ಮಧ್ಯಾಹ್ನ ಊಟಕ್ಕೆ ಹೋಗ್ಬೇಕು ಅಂತ ಎಲ್ಲೋ ಹೊಡ್ತಾ ಇದ್ವಿ, ನಾನು ಡೈರೆಕ್ಟ್ರು ಊಟಕ್ಕೆ ಹೋಗ್ಬೇಕು ಅಂತ ಹೊಡ್ತಾ ಇದ್ವಿ. ಡೈರೆಕ್ಟರ್ ಕೆಳಗೆ ಇಟ್ಟು ಹೊರಟೋದ್ರು. ನಾನು ಬೀಗ ನಾನು ಹಾಕೊಂಡ್ ಬರ್ತಿದ್ದೆ ಯೂಶ್ವಲಿ. ಕೆಳಗಡೆ ಕಾರು ರಾಮಕೃಷ್ಣ ಅವ್ರು ಕೊಟ್ಟಿದ್ದ ಕಾರ್ ಇತ್ತು. ಆಫೀಸ್ ಅವ್ರು ಹೋದ್ಮೇಲೆ ಡೈರೆಕ್ಟರ್ ಹೋದ್ಮೇಲೆ ಬೀಗ ಅವ್ರು ಯಾವಾಗಲೂ ಒಂದು ಬ್ಯಾಗ್ ನೇತಾಕೊಳ್ಳೋರು. ಬೀಗ ಹಾಕೊಂಡು ನಾನು ಬೀಗ ಇದು ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಳಗಡೆಯಿಂದ ಫೋನ್ ರಿಂಗ್ ಆಯ್ತು. ಲ್ಯಾಂಡ್ಲೈನ್ ಇಟ್ಕೊಂಡಿದ್ವಿ, ಫೋನ್ ರಿಂಗ್ ಆಯ್ತು. ದಡ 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 ನಾನು ತೆಗೆದು ಹೋಗಿ ತಗೊಂಡೆ. ತಗೊಳ್ಳೋ ಅಷ್ಟೊತ್ತಿಗೆ ಕಟ್ಟಾಗೋಯ್ತು ಫೋನ್. ವಾಪಸ್ ಹೋದೆ, ಹೋಗಿ ಊಟ ಮಾಡ್ಕೊಂಡೆಲ್ಲ ಬಂದ್ವಿ. ತಿರ್ಗಾ ರಿಂಗ್ ಆಯ್ತು, ತೆಗೆದು ನೋಡಿದೆ. ಸರ್ ಅವಾಗ ಯಾವುದೋ ರಿಂಗ್ ಆಯ್ತು ಗೊತ್ತಾಗ್ಲಿಲ್ಲ, ಹಂಗೆ ಹಂಗೆ ಅಂತ ಎಲ್ಲ ಹೇಳಿದೆ. ಸೊ ಹೇಳೋದಲ್ವೇನಯ್ಯ ಅಂತಂದ್ರು. ಆಮೇಲೆ ಹೇಳಿ ನೋಡಿದ್ರೆ ಫೋನ್ ತೆಗೆದ್ರೆ ಹಲೋ ಅಂತ ತೆಗೆದ್ರೆ ಈ ಥರ ಸಿ ಎಮ್ ಆಫೀಸಿಂದ ಫೋನು ಅಂತಂದ್ರು. ಗುಂಡೂರಾಯರಿದ್ರು ಅವಾಗ, ಸಿ ಎಮ್ ಆಫೀಸಿಂದ ಫೋನ್ ಅಂತ. ಸೊ ಏನು ಸರ್ ಅಂತ, ಸಾರ್ ಎಲ್ಲೋ ಇದ ಇದ್ದಾರೆ ಆಮೇಲೆ ಸಿಗ್ತಾರೆ ಅಂತಂದೆ ನಾನು. ಡೈರೆಕ್ಟ್ ಇರಲಿಲ್ಲ ಅವಾಗ ಫೋನ್ ತಗೊಂಡಾಗ ನೆಕ್ಸ್ಟ್ ಇದಾಗ. ಇಲ್ಲ ಮಾತಾಡಬೇಕು, ಯಾರು ಮಾತಾಡಬೇಕು ಅಂತ, ಇಲ್ಲ ಸಿ ಎಮ್ ಆಫೀಸಿಂದ ಮಾತಾಡ್ತಿದ್ವಿ, ಮಾತಾಡಬೇಕು ಅಂತ ಹೇಳಿದ್ರು. ಆಮೇಲೆ ಏನಂತ ಕೇಳಿದ್ರೆ ಆ್ಯಕ್ಚುಲಿ ಅವ್ರು ಬಂದಿರೋ ಅಷ್ಟು ಜನ ಅಲ್ಲಿ ಸಿ ಎಮ್ ಆಫೀಸ್ ಕಡೆಯಿಂದ ಬಂದಿರೋರು, ಪ್ರೊಡ್ಯೂಸರ್ ಅಂತ ನಾಲ್ಕು ಜನ ಬ ಪ್ರತಿ ಸರಿ ಬರೋರಲ್ಲ ಅವರು. ಆ ಡೈರೆಕ್ಟರ್ ಹೇಳಿದಾಗ ಡೈರೆಕ್ಟರ್ ನೇರವಾಗಿ ಮಾತಾಡಿದ್ರು. ಡೈರೆಕ್ಟರ್ಗೆ ಗುಂಡೂರಾಯರು ನೇರವಾಗಿ ಪರಿಚಯ ಇತ್ತು.
ಅವರಲ್ಲೇ ಯಾವುದೋ ಒಂದು ಕಲ್ಯಾಣ ಮಂಟಪ ಇದೆ ಜಯನಗರ ಏಯ್ತ್ ಬ್ಲಾಕಲ್ಲಿ. ಆ ಕಲ್ಯಾಣ ಮಂಟಪದಲ್ಲಿ ಮದುವೆಗೆ ಅವ್ರು ಬಂದಿದ್ದಾಗ ನಮ್ಮ ಡೈರೆಕ್ಟರ್ ಮದುವೆಗೆ ಹೋಗಿದ್ರು. ಅಲ್ಲಿ ಅವರಿಬ್ರು ಒಟ್ಟಿಗೆ ಮಾತಾಡಿದ್ ಕುತ್ಕೊಂಡು, ಆಮೇಲೆ ಜೊತೆಗೆ ರಂಗನಾಯಕಿ ರಿಲೀಸ್ಗೆ ಅವ್ರನ್ನ ಕರ್ಸಿದ್ವಿ ನಾವು. ಸೊ ಆಮೇಲೆ ಇನ್ನೇನೋ ಒಂದು ಲೆಟ್ರನ್ನು ಕಳ್ಸಿದ್ರು ಅವ್ರು ಒಂದ್ಸರಿ. ಇವಾಗ ಅವಾಗ ಸೈಟ್ಗೆ ಅಪ್ಲೈ ಮಾಡ್ತಾ ಇದ್ರು ಬೆಂಗಳೂರಲ್ಲಿ, ಗುಂಡೂರಾಯರ ಆಫೀಸ್ಗೆ ಲೆಟ್ರನ್ನು ನನ್ನ ಕಡೆಗೆ ಕಳ್ಸಿದ್ರು. ಆ ಪರ್ಸನಲ್ ಇದಿತ್ತು, ಅದಿತ್ತು ಅಂದ್ರೆ ನಾನು ಕೊಟ್ಟೆ. ನಾನು ಕೊಟ್ಮೇಲೆ ಅವರೆಲ್ಲ ಮಾತಾಡಿದ್ರು, ನಮ್ಮ ಕಡೆಯಿಂದ ಯಾರೋ ಬರ್ತಾರೆ ಅಂತ ಹೇಳಿದ್ರು. ಅದು ಗುಂಡೂರಾಯರು ಮಾತಾಡ್ಲಿಲ್ಲ ಅಂತ ಅನ್ಸುತ್ತೆ ಮೋಸ್ಟ್ಲಿ, ಅವ್ರ ಆಫೀಸಿಂದ ಮಾತಾಡಿದ್ದಾರೆ. ಮತ್ತೆ ಈ ಥರ ಆಗಿ ಅದು ಆ ಸಿನಿಮಾ ಇದು ಸಿಕ್ಕಿದ್ದು ನಮಗೆ. ಅದಾದ್ಮೇಲೆ ಅದಾಯ್ತು, ಎಲ್ಲ ಆಯ್ತು. ಈ ಮಂಜು ಭಾರ್ಗವಿ ಅವ್ರ ಕತೆ ಕೇಳಿದ್ರು, ನಾನೇ ಹೀರೋಯಿನ್ ಅಂತಂದ್ರು. ಆಮೇಲೆ ಸರಿಯಮ್ಮ ಅಂತ ಹೇಳಿದ್ರು. ಇವರು ಹೆಣ್ಮಕ್ಳೆಲ್ಲ ಬಂದ್ರೆ ಒಂದ್ ಸ್ವಲ್ಪ ಚೆನ್ನಾಗಿ ಗೌರವ ಕೊಡೋರು, ಆ ಥರದ್ದೆಲ್ಲ ಕೊಟ್ಟು ಎಲ್ಲ ಕಳಿಸಿದ್ರು. ಕಳಿಸಿದ್ಮೇಲೆ ರಾತ್ರಿ ಎಲ್ಲ ಯೋಚನೆ ಮಾಡ್ತಿದ್ದಾರೆ. ನೆಕ್ಸ್ಟ್ ಡೇ ನಾನು ಹೋದೆ. ಹೋದಾಗ ಸೊ ಅವತ್ತು ಸರಿ ಅವ್ರ ತಿಂಡಿ ಗಿಂಡಿ ಆಗಿ ಆಗಿ ಆದ್ಮೇಲೆ ಸರಿ ಸರಿ ಏನೋ ಡಿಸ್ಕಷನ್ ಮಾಡೋಣ ಅಂದೆ. ಇರಪ್ಪ ಅಂತಂದ್ರು, ಇರಯ್ಯ ಅಂತಂದ್ರು. ಈಗ ಒಂದೊಂದ್ಸರಿ ಅಣ್ಣ ಅಂದ ನನ್ನ, ಇರೋ ಅಣ್ಣ ಅಂತಂದ್ರು. ಯಾಕೆ ಸರ್ ಅಂದ್ರೆ, ಒಳಗಡೆ ಹೋಗಿ ಚಚ್ಚೆ ಟೇಬಲ್ ಇತ್ತಲ್ಲ, ಡ್ರಾಯರ್ ಹೇಳಿದ್ರು, ಡ್ರಾಯರಲ್ಲಿ ಇತ್ತು ಚೆಕ್, ಅವ್ರು ಕೊಟ್ಟಿದ್ದ ಚೆಕ್ ಹಾಕಿರ್ಲಿಲ್ಲ ಅಂತಂದಲ್ಲ, ಹಾಕಿರ್ಲಿಲ್ಲ. ಸೊ ಕೆಲಸ ಮಾಡು, ಹೋಗ್ಬಿಟ್ಟು ಚೆಕ್ ವಾಪಸ್ ಕೊಟ್ಟು ಬಂದ್ಬಿಡು ಅವ್ರಿಗೆ ಅಂತ. ಯಾಕೆ ಸರ್ ಅಂತ. ಇಲ್ಲ ಕಣ ಆಗಲ್ಲ, ನಾನು ಅನ್ಕೊಂಡ್ರೆ ಶಾಂತಲನೇ ಬೇರೆ, ಇವರೇ ಬೇರೆ, ಅವ್ರ ದುಡ್ಡು ಇಟ್ಕೊಂಡು ನಾವೇನು ಮಾಡೋಣ ಬೇಡ ಅಂತ ಚೆಕ್ಕು ಕೊಟ್ಬಿಟ್ಟು ವಾಪಸ್ಸು. ಆಯಮ್ಮ ಒಂಥರ ಇದು ಮಾಡ್ಕೊಂಡಿರೋದು. ಆಯಮ್ಮ ತುಂಬ ದೊಡ್ಡ ಬಂಗ್ಲೆ, ತುಂಬ ಪಾಶ್. ನಾನು ಆ ಕಾಲದಲ್ಲಿ ನಾನು ನೋಡಿದ ಪಾಶ್ ಬಂಗ್ಲೆ ಅದು. ಅವರಲ್ಲಿದ್ರು ಎಲ್ಲ ಇದ್ರು, ತಗೊಳ್ಳಿಲ್ಲ. ಆಮೇಲೆ ಹೇಳಿದ್ರು, ಅವ್ರಿಗೆ ಫೋನ್ ಮಾಡಿ ಆಮೇಲೆ ಹೇಳಿದ್ರು ಮಾತಾಡ್ತಾರಂತೆ ಡೈರೆಕ್ಟ್ರು ಅಂತ ಹೇಳು ಅಂತಂದ್ರೆ. ಆಮೇಲೆ ಮಾತಾಡಿಲ್ಲ, ನಾನೇನೋ ಬೇರೆ ಥರ ಅನ್ಕೊಂಡಿದ್ನಿ, ನಾವು ಬೇರೆದ್ ಮಾಡೋಣ, ನಿಮಗೋಸ್ಕರ ಬೇರೆದ್ ಮಾಡ್ತೀನಿ ನಾನು, ಬೇರೆದ್ ಮಾಡೋಣ, ಬಟ್ ಶಾಂತಲ ಪಾತ್ರ ನಿಮ್ಗೆ ಆಗಲ್ಲ, ಬೇಡ, ನಾನು ನಾನು ಅನ್ಕೊಂಡ್ರೆ ಶಾಂತಲ ಪಾತ್ರ ಆಗಲ್ಲ ಅಂತ. ಹಂಗೆ ಆ ಸಿನಿಮಾನು ಕೈ ಬಿಟ್ಟಿದ್ದು. ಕೈ ಅದು ಏನು ಮೂರ್ ಮೂರು ತಿಂಗಳು ಕೂತ್ಕೊಂಡು ಡಿಸ್ಕಸ್ ಮಾಡಿ ಎಲ್ಲ ಮಾಡಿ ಮಾಡ್ದಂಥದ್ದು ಇದು ಆಗ್ಲಿಲ್ಲ. ಆಮೇಲೆ ಇವ್ರದ್ದು ಉಷಾ ನಾಗರತ್ನರಾಮ್ ಅವ್ರದ್ದು ಸುಖಾಂತ ಅಂತ ಒಂದು ಕಾದಂಬರಿ ಇತ್ತು. ಆ ಕಾದಂಬರಿನೂ ಮಾಡೋಣ ಅಂತ ಅದನ್ನು ಡಿಸ್ಕಸ್ ಮಾಡಿ ಅವಾಗ ಅನಂತ್ನಾಗ್ ಹಾಕಿ ಮಾಡೋಣ ಅಂತ ಅನ್ಕೊಂಡಿದ್ವಿ. ಅನಂತ್ನಾಗ್ಗೆ ಅದು ಆ ಕ್ಯಾರೆಕ್ಟರ್ ಸೂಟ್ ಆಗುತ್ತೆ ಅಂತ ಅನ್ಕೊಂಡು ಅದೆಲ್ಲ ಮಾಡಿದ್ವಿ. ಬಟ್ ಆ ಇಪ್ಪತ್ತು ತಿಂಗಳು ಸುಮಾರು ನಾಲ್ಕೈದು ಕತೆ ಮಾಡಿ ನಾವು ಬಿಟ್ವಿ, ಮಾನಸರವರು ಶುರು ಮಾಡೋಕ್ಕಿಂತ ಮುಂಚೆ. ಸೊ ಅದು ಒಂಥರ ಅವ್ರದ್ದು ಅಂತ ವನವಾಸ ಅಂತಾರಲ್ಲ, ಅಜ್ಞಾತವಾಸ ಅಂತಾರಲ್ಲ, ಆ ಥರನೇ ಆಗೋಯ್ತು. ಇಂಡಸ್ಟ್ರಿಲಿ ಯಾರೂ ಬರ್ತಿರ್ಲಿಲ್ಲ, ಯಾರೋ ಬರೋರು. ಒಂದ್ಸರಿ ಭಾರತೀಯವ್ರು ಬಂದಿದ್ದು ನೋಡಿದೆ ನಾನು, ಒಂದ್ಸರಿ ಮಂಜುಳವ್ರು ಬಂದು ಮಾತಾಡ್ಸ್ಕೊಂಡು ಹೋದ್ರು ಪುಟ್ಟಣ್ಣವ್ರನ್ನ. ಬರೋರು ಯಾರು, ವಿಜಯ ನರಸಿಂಹ ಅವ್ರು ಬರೋರು ಅವಾಗ ಅವಾಗ. ಅದ್ ಬಿಟ್ಬಿಟ್ಟು ತುಂಬಾ ಜನ ಯಾರು ಬರ್ತಾನೆ ಇರ್ಲಿಲ್ಲ. ನೇರವಾಗೆ ಒಂಥರ ಇವ್ರದ್ದೇನು ಇಟ್ಕೊಳ್ದೇನೆ ಒಂಥರ ಆರ್ಡರ್ ಮಾಡೋ ಥರ ಮಾಡಿ ಸಹಾಯ ಮಾಡಿದ್ದು ಅಂದ್ರೆ ವೀರಸ್ವಾಮಿ ಅವರು. ಒಂಥರ ಏಯ್ ತಗೋಬೇಕು ಅನ್ನೋ ಥರದ್ದು ಆ ಥರದಲ್ಲಿ. ಅದು ಗೊತ್ತಿಲ್ಲ ಅದು ಏನೇನಾಯ್ತು, ಯಾಕಂದ್ರೆ ಅದು ನಮಗೆ ಅಲ್ಲಿ ಗೊತ್ತಾಗಲ್ಲ, ಅಲ್ಲಿ ಯಾಕೆ ಬಿಡ್ತಾರೆ, ಏನಾಗತ್ತೆ.
ಚೆನ್ನಾಗಿದ್ರು. ಅಲ್ಲ, ಮಗು ಆಗಿತ್ತು, ಇವ್ರ ಮಗು ನೋಡ್ಬೇಕು ಅಂತ ಅನ್ನೋರು ಅವಾಗ ಅವಾಗ, ಅದು ಕಷ್ಟ ಆಗ್ತಿತ್ತು. ಬಟ್ ನಿಜವಾದ ರೀಸನ್ ಯಾಕೆ ಬಿಟ್ರು ಏನು ಅನ್ನೋದು ಅದು ಹೆಂಗ್ ಗೊತ್ತಾಗುತ್ತೆ? ಅವ್ರ ಮನ್ಸಲ್ಲೇ ಇರೋದು. ಈ ಅವ್ರು ಅವ್ರ ಅವ್ರ ಮನ್ಸಲ್ಲಿ ಏನಿತ್ತು ಅಂತ ಇವ್ರಿಗೆ ಗೊತ್ತಿತ್ತೋ ಇಲ್ವಾ, ಇವ್ರ ಮನ್ಸಲ್ಲಿ ಏನಿತ್ತು ಅಂತ ಅವ್ರಿಗೆ ಗೊತ್ತಿತ್ತೋ ಇಲ್ವಾ. ಬಟ್ ಅವ್ರು ಬಿಟ್ಟು ಹೋದಾಗ ಇವ್ರು ತುಂಬಾ ಅಪ್ಸೆಟ್ ಆಗಿದ್ರು. ಹತ್ತತ್ರ ಆರು ತಿಂಗಳು ಏನು ಕೆಲಸನೇ ಮಾಡೋಕ್ಕಾಗ್ತಿಲ್ಲ ಇವ್ರಿಗೆ, ತುಂಬಾ ಅಪ್ಸೆಟ್ ಆಗಿದ್ರು. ಆ ಮಗು ಮೇಲೆ, ಯಶಸ್ವಿನ ಮೇಲೆ ತುಂಬಾ ಪ್ರೀತಿ ಇತ್ತು, ನೋಡಕ್ ಹೋಗ್ತಿದ್ರು. ಬಟ್ ಗೊತ್ತಾಗಲ್ಲ ಏನಕ್ಕೆ ಏನೇನು ರೀಸನ್ ಇರುತ್ತೆ ಅಂತ ಗೊತ್ತಾಗಲ್ಲ. ಬಟ್ ಒಂದಂತೂ ಇದಾಯ್ತು, ಅವ್ರದ್ದು ಮ್ಯಾರೇಜ್ ಬ್ರೇಕ್ ಆಯ್ತು ಅವ್ರದ್ದು. ಆಮೇಲೆ ಅದು ಯಾಕೆ ಅಂದ್ರೆ ಅಂತ ಬೇರೆ ಜನ ಬೇರೆ ಏನೇನೋ ಊಹಿಸ್ಕೋತಾರೆ, ಬೇರೆ ಏನೇನೋ ಹೇಳ್ತಾರೆ, ಅದು ಹಂಗಾಯ್ತು, ಇದು ಹಿಂಗಾಯ್ತು, ಅದಕ್ಕೆ ಈ ತರ ಆಯ್ತು, ಇದು ಈ ತರ ಆಯ್ತು. ಬಟ್ ಅದು ಯಾವುದು ನಿಜ ಅಲ್ಲ. ಅದು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅದು ಯಾವುದು ಯಾರಿಗೂ ಗೊತ್ತೇ ಇಲ್ಲ. ಅದು ಸುಮ್ಮನೆ ಹೇಳ್ತಾರೆ ಅಷ್ಟು. ಒಂದು ಅಂದಾಜ್ ಮೇಲೆ ಹೇಳ್ಬೋದು, ಒಂದು ಕತೆ ಕಟ್ಟಿ ಹೇಳ್ಬೋದು, ಅಥವಾ ಅವ್ರು ಯಾರು ಇಲ್ವಲ್ಲ ಇವಾಗ ಏನ್ ಬೇಕಾದ್ರೂ ಹೇಳಿದ್ರೆ ನಡೆಯುತ್ತೆ ಅಂತ ಹೇಳ್ಬೋದು. ಅದಲ್ಲ ಆಕ್ಚುಲ್ ರೀಸನ್, ಗೊತ್ತೇ ಇಲ್ಲ ಯಾರಿಗೂ. ಇದಾಗಿರುತ್ತೆ, ಬಟ್ ಆಗಿರುತ್ತೆ, ಜಗಳ ಆಗಿರ್ಬೋದು ಯಾವ್ಯಾವ್ದೋ ಕಾರಣಕ್ಕೆ, ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿರ್ಬೋದು ಯಾವ್ಯಾವ್ದೋ ಕಾರಣಕ್ಕೆ. ಬಟ್ ಯಾವ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ, ನನಗೆ ಮಾತ್ರ ಅಲ್ಲ ಬೇರೆಯವ್ರಿಗೂ ಗೊತ್ತಿಲ್ಲ. ಮಗಳು ನೋಡೋಕ್ಕೆ ತುಂಬಾ ಅಪರೂಪಕ್ಕೆ ಒಂದ್ಸಾರಿ ಸ್ಕೂಲ್ಗೆ ಹೋಗೋರು, ಸ್ಕೂಲ್ಗೆ ಹೋಗೋರು ನೋಡ್ಕೊಂಬರೋರು ಮಗಳನ್ನ ನೋಡೋಕ್ಕೆ. ತಾನೇ ಇನ್ನೂ ಸೇರ್ಕೊಂಡಿತ್ತದು, ಅಲ್ಲೋಗಿ ನೋಡ್ಕೊಂಬರೋರು ಎಲ್ಲ ಆಯ್ತು. ಬಟ್ ಭಾಳ ಜನ ಎಲ್ಲ ಬುದ್ಧಿ ಹೇಳೋರು ಎಲ್ಲಾರು, ಯೋಚನೆ ಬಿಟ್ಬಿಡು, ಅವ್ರಿಗಿಲ್ದೇ ಇದ್ರೆ ನಿನಗೆ ಯಾಕೆ, ಎಲ್ಲ ಒಂದೇ ಥರ ಇರ್ಬೇಕಾಗತ್ತೆ. ಒಂದು ನೀ ಮನ್ಸಿಗೆ ಹಚ್ಕೊಂಡು ನೀವು ಮನ್ಸಲ್ಲಿ ಅಂದ್ಕೊಂಡು ನೀವು ಕೊರಗಿ ನಿಮ್ಮ ಲೈಫನ್ನ ನಿಮ್ಮ ಹೆಲ್ತನ್ನ ಹಾಳು ಮಾಡ್ಕೋತೀರ. ಇನ್ನೊಂದು ಪದೇ ಪದೇ ಹೋಗೋದ್ರೆ ಅವ್ರಿಗೂ ತೊಂದರೆ ಆಗುತ್ತೆ, ಅದನ್ನೂ ಆಗಬಾರ್ದು.
ಬಟ್ ಪುಟ್ಟಣ್ಣ ದುಡ್ದಿದ್ದ ಅಮೌಂಟ್ ಎಲ್ಲ ಆರತಿ ಕೊಟ್ರು.
ಇಲ್ಲ, ಕೊಟ್ಟಿಲ್ಲ ಆರತಿ ಅವರಿಗೆ. ಮತ್ತೆ ಇವ್ರ ಮನೆ ಇತ್ತು, ಇವ್ರದ್ದು ಇವ್ರು ದೊಡ್ಡ ಖರ್ಚಿರ್ತಿತ್ತು, ದೊಡ್ಡ ಮನೆ ಕಟ್ಸಿದ್ರು ಇವರು. ಪಡವಲ್ಲಿ ಪಾಂಡವರಲ್ಲಿ ಬಂದಿದ್ದು ದುಡ್ಡಲ್ಲೇ ಮನೆ ಕಟ್ಸಿದ್ದು ನಮ್ಮ ಡೈರೆಕ್ಟರ್. ಹೌದು, ಅದ್ರಲ್ಲಿ ಲಾಭ ಬಂತಲ್ಲ, ಅದ್ರಲ್ಲಿ ದುಡ್ಡು ಮನೆ ಮದ್ರಾಸಲ್ಲಿ ಅದೊಂದು ಅರ್ಧ ಬರ್ಧಾಗಿ ನಿಂತಿತ್ತು ಮನೆ, ದೊಡ್ಡ ಸೈಟು, ಅದೇ ಮದ್ರಾಸ್ ಮೊಬ್ರೇಸ್ ರೋಡ್ ಅಂತ ಹೇಳಿದ್ನಲ್ಲ, ಸಿ I T Nagar ಅಲ್ಲಿ.
ಎಲ್ಲಿ ಕಟ್ಟಿದ್ರು?
ಈಗ ಎನ್ ಟಿ ಆರ್ ಮನೆ ಇತ್ತಲ್ಲ, ಆಮೇಲೆ ಅದ್ರ ಎದುರುಗಡೆನೇ ಮನೆ, ಅದ್ರ ಇವ್ರ ಮನೆ ಪಕ್ಕದೇ ಚಂದ್ರಕಲಾ ಅವ್ರ ಮನೆ, ಚಂದ್ರಕಲಾ ಅಂತಿದ್ರಲ್ಲ Kannada artist, black and white, ಅವ್ರ ಮನೆ ಇತ್ತು. ತುಂಬಾ ದೊಡ್ಡ ಸೈಟ್, ತುಂಬಾ ಕಾರ್ನರ್ ಸೈಟು, ತುಂಬಾ ದೊಡ್ಡದು, ದೊಡ್ಡ ದೊಡ್ಡದು. ಒಂದು ನಲ್ವತ್ತು ವರ್ಷದ ಮಾವಿನ ಮರಗಳೇ ಒಂದು ನಾಲ್ಕೈದು ಇದ್ವು ಅದರಲ್ಲಿ, ಹಲಸಿನ ಮರ, ಮಾವಿನ ಮರ, ಅದರಲ್ಲಿ ಒಂದಷ್ಟು ಜಾಗ, ಆ ಆ ಜಾಗನೇ ದೊಡ್ಡದಾಗಿತ್ತು ಮನೆ. ಅದಕ್ಕೆ ಖರ್ಚು ಮಾಡಿದ್ರು. ಆಮೇಲೆ ಅದಕ್ಕಿಂತ ಮುಂಚೆನೂ ಇವರು ತುಂಬಾ ದುಡ್ಡೇನು ಉಳಿಸ್ಕೊಂಡಂಗಿಲ್ಲ ನನಗೆ. ಇವ್ರು ದುಡ್ಡಿನ ಬಗ್ಗೆ ಯಾವತ್ತು ರೆಮ್ಯುನರೇಷನ್ ಬಗ್ಗೆ, ಅದ್ರ ಬಗ್ಗೆ, ಇದ್ರ ಬಗ್ಗೆ, ಸಿನಿಮಾ ಚೆನ್ನಾಗಾಗಬೇಕು, ಸಿನಿಮಾ ಖರ್ಚಾಗ್ತಿತ್ತು. ಇವ್ರೇನ್ ಕೊಡೋರು ಅದನ್ನ ತಗೊಂಡೋಗಿ ಮನೆಗೆ ಕೊಡೋರು. ಮನೇಲಿ ಐದು ಜನ ಮಕ್ಕಳು, ಮನೆ ಸಾಕ್ಬೇಕಾಗಿತ್ತು. ಒಬ್ಬರನ್ನ ಸೆಕ್ರೆಟರಿ ತರ ಇಟ್ಕೊಂಡಿದ್ರು ಅಲ್ಲಿ, ಅವ್ರಿಗೆ ಸಂಬಳ ಕೊಡ್ಬೇಕಾಗಿತ್ತು, ಸೀನು ಅಂತ. ಅಂದ್ರೆ ಇವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಅವ್ರು ಸೇರ್ಕೊಂಡ್ರಂತೆ, ಅವ್ರ ಏನೂ ಆಗ್ಲಿಲ್ಲ. ಅವ್ರಿಗೊಂದು ಕೆಲಸ ಕೊಡ್ಬೇಕಂತ ಮನೇಲಿ ಇಟ್ಕೊಳ್ಳೋರು. ಇವ್ರದೆಲ್ಲ ಎಲೆಕ್ಟ್ರಿಕ್ ಬಿಲ್ಲಿಂದ ಹಿಡಿದು ಆಫೀಸ್ ವರ್ಕು ಅದೆಲ್ಲ ನೋಡ್ಕೊಳ್ಳೋರು ಅವರು. ಅವ್ರಿಗೆ ಸಂಬಳ, ಮನೆ ಕೆಲಸದವ್ರಿಗೆ ಸಂಬಳ, ಮನೆ ಮೇಂಟೆನೆನ್ಸ್ ಖರ್ಚಿರ್ತಿತ್ತು ಅವ್ರಿಗೆ. ಸೊ ಹೆಚ್ಚು ಕಮ್ಮಿ ಅವ್ರೇನು ತುಂಬಾ ದುಡ್ಡು ಉಳಿಸ್ಕೊಂಡೇ ಇರ್ಲಿಲ್ಲ ಮೊದ್ಲಿಂದ. ಪಡವಳ್ಳಿ ಪಾಂಡವರಲ್ಲಿ ಬಂದಿದ್ದು ಮನೆಗೆ ಹಾಕಿದ್ರು, ಮನೆ ಚೆನ್ನಾಗಾಯ್ತು. ಸೊ ಅದು ಬಿಟ್ಟರೆ ತುಂಬ ಹೊಸದು ಕಾರ್ ಕೂಡ ತಗೊಳ್ಳಿಲ್ಲ. ಒಂದು ಹಳೇದೊಂದು ಫಿಯೇಟ್ ಇತ್ತು ಅವ್ರದಲ್ಲಿ ಮಡ್ರಾಸಲ್ಲಿ. ಅದು ಬಿಟ್ಬಿಟ್ರೆ ಏನು ದುಡ್ಡು ಉಳಿಸ್ಕೊಂಡಿರ್ಲಿಲ್ಲ ಇವ್ರು. ಸಂಪಾದನೆ ಮಾಡಿ ಇವರು ಇಷ್ಟ ಆಗಬೇಕು, ಇವಾಗೆಲ್ಲ ಕೋಟಿಗಟ್ಟಲೆ ಅಂತಾರಲ್ಲ ಡೈರೆಕ್ಟರ್ಗಳಿಗೆ, ಒಂದು ಸ್ವಲ್ಪ ಸಿನಿಮಾ ಸಕ್ಸಸ್ ಆಗಿದ ತಕ್ಷಣ ಆ ಥರದ್ದೆಲ್ಲ ಇಲ್ಲ. ದುಡ್ಡು ಕಮ್ಮಿ ಇರ್ತಿತ್ತು ಒಂದು, ಬಟ್ ಇವ್ರು ಖರ್ಚು ಮಾಡೋರು ಅಷ್ಟೇ ಮನೆಗೆ, ಉಳಿಸ್ಕೊಂಡು ಮುಂದೇನೋ ಆಗುತ್ತೆ ಅನ್ನೋದು ಮನೆ. ಆಮೇಲೆ ಸಿನಿಮಾದಲ್ಲಿ ನಾನು ನನ್ನ ಅನುಭವದಲ್ಲಿ ಬಹಳಷ್ಟು ಜನಕ್ಕೆ ದುಡ್ಡು ಬರುತ್ತೆ ಆ್ಯಕ್ಚುಲಿ, ಬೇರೆ ಯಾವುದೇ ಪ್ರೊಫೆಷನ್ಗಿಂತ ಜಾಸ್ತಿ ದುಡ್ಡು ಬರುತ್ತೆ, ಇನ್ಕ್ಲೂಡಿಂಗ್ ಮೀ. ನಾವೆಲ್ಲ ದುಡ್ಡು ಸಿನಿಮಾದಲ್ಲಿ ದುಡ್ಡು ತೊಗೊಂಡಿದ್ವಿ, ಸಿನಿಮಾದಲ್ಲಿ ಸಂಪಾದನೆ ಮಾಡಿದ್ರೆ ಚೆನ್ನಾಗೆ. ಬಟ್ ನಮಗೇನು ಗೊತ್ತಿರ್ಬೇಕು ಅಂದ್ರೆ ನಾಳೆ ಹಿಂಗಿರಲ್ಲ ಅಂತ ಗೊತ್ತಿರ್ಬೇಕಷ್ಟೆ. ಬಟ್ ಭಾಳ ನಾವೇನು ಅನ್ಕೋತೀವಿ, ಭ್ರಮೆಲಿ ಇರ್ತೀವಿ, ನಾಳೆನೂ ಹಿಂಗೆ ಇರುತ್ತೆ, ಖಂಡಿತ ಇವತ್ತಿದ್ದಂಗೆ ನಾಳೆ ಇರಲ್ಲ ಸಿನಿಮಾದಲ್ಲಿ. ಅದೊಂದು ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು ಬಂದಿದ್ದ ದುಡ್ಡನ್ನು ಕರೆಕ್ಟಾಗಿ ಇನ್ವೆಸ್ಟ್ ಮಾಡ್ಕೊಂಡು ನಾಳೆಗೆ ನಾವು ಭದ್ರ ಮಾಡ್ಕೊಂಡ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಇವತ್ತು ತುಂಬ ಜನ ಚೆನ್ನಾಗಿದ್ದಾರೆ, ನಾರಾಯಣ್ ಇರ್ಬೋದು, ಭಾರ್ಗವ್ ಅವ್ರು ಇರ್ಬೋದು, ಕೆ ವಿ ಜಯರಾಮ್ ಅವ್ರು ಸಹಾಯಕ್ಕೆ ಮುಂಚೆ ತುಂಬ ಮನೆ ಗಿನೆ ಛತ್ರ ಗಿತ್ರ ಎಲ್ಲ ಕಟ್ಟಿದ್ರು, ಚೆನ್ನಾಗೇ ಇದ್ರು ಎಲ್ಲರೂ. ಚೆನ್ನಾಗಿರೋರು ಚೆನ್ನಾಗಿದ್ದಾರೆ ಎಲ್ಲರೂ. ಚೆನ್ನಾಗಿಲ್ದೇ ಇರೋರು ಅವ್ರದ್ದು ಆ ಗೊತ್ತಿಲ್ಲ, ಅವ್ರು ಅವ್ರೇನು ಕಡಿಮೆ ಸಂಪಾದನೆ ಮಾಡಿದ್ದಾರೆ ಅಂತ. ಈಗ ನನಗಿಂತ ತುಂಬಾ ಕಡಿಮೆ ಸಂಪಾದನೆ ಮಾಡಿರೋರು ತುಂಬಾ ಜನ ಇದ್ದಾರೆ, ನನ್ನ ಜನ್ರೇಷನ್ ಡೈರೆಕ್ಟರ್ಗಳೇ ಇದ್ದಾರೆ, ಫಣಿ ರಾಮಚಂದ್ರ ಇದ್ದಾರೆ, ಅವರೆಲ್ಲ ಒಂದ್ ಕಡೆ ಸೆಟ್ಲ್ ಆದ್ರು, ಸುಮ್ಮನಾದ್ರು. ನನ್ನ ಜನ್ರೇಷನ್ ಅಂದ್ರೆ ನನ್ನ ನನ್ನ ಹಿಂದೆ ಮುಂದೆ ಮಾಡಿದವರು ದೇಸಾಯಿ ಇದ್ದಾರೆ, ಸುಮಾರು ಜನ ಇದ್ದಾರೆ. ಬಟ್ ಕೆಲವರು ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ, ಕೆಲವರು ಚೆನ್ನಾಗಿ, ಕೆಲವ್ರಿಗೆ ಆಗಿಲ್ಲ. ಬಟ್ ಆಗಿಲ್ಲ ಇರೋದಂದ್ರೆ ಅವ್ರು ನಮ್ಗಿಂತ ಕಡಿಮೆ ಸಂಪಾದನೆ ಮಾಡಿದ್ದಾರೆ ಅಂತಲ್ಲ, ನಮ್ಗಿಂತ ತುಂಬಾ ಜಾಸ್ತಿ ಸಂಪಾದನೆ ಮಾಡಿದ್ದಾರೆ ಅವರೆಲ್ಲ. ನಾನೇನು ಸಿನಿಮಾದಲ್ಲಿ ಸಂಪಾದನೆ ಮಾಡಿದ್ದು, ನನಗಿಂತ ಜಾಸ್ತಿ ದೇಸಾಯಿ ಸಂಪಾದನೆ ಮಾಡಿದ್ದಾರೆ, ನನಗಿಂತ ಜಾಸ್ತಿ ನಾರಾಯಣ್ ಸಂಪಾದನೆ ಮಾಡಿದ್ದಾರೆ. ನಾರಾಯಣ್ ಸೆಟ್ಲ್ ಆಗಿದ್ದಾರೆ ಚೆನ್ನಾಗಿ, ದೇಸಾಯಿ ಸೆಟ್ಲ್ ಆಗಿಲ್ಲ. ಸೊ ಈ ಥರದ್ದು ಅವರು ಇದಕ್ಕೆ ಕಾರಣ ಆಗುತ್ತೆ ಅಷ್ಟೇ ಆಗಲಿ, ದುಡ್ಡು ಬಂದಿಲ್ಲ ಅಂತಲ್ಲ. ಸಿನಿಮಾ ಯಾರಿಗೂ ಯಾವತ್ತೂ ಮೋಸ ಮಾಡಿಲ್ಲ ಅಂತ ನನಗನ್ಸುತ್ತೆ. ನಾವು ಸಿನ್ಸಿಯರಾಗಿ ಕೆಲಸ ಮಾಡಿದ್ರೆ ನಾವು ಚೆನ್ನಾಗಿರ್ಬೋದು, ಚೆನ್ನಾಗಿರ್ಬೇಕಾಗಿತ್ತು. ಬಟ್ ಭಾಳ ಜನ ಅದು ಗೊತ್ತಿಲ್ಲದೆ ಖರ್ಚು ಮಾಡಿಕೊಂಡು ಆ ಟೈಮಲ್ಲಿ ಒಂಥರ ಶೋಕಿ ಅನ್ನೋ ಪದ ಉಪಯೋಗಿಸೋಕ್ಕಾಗಲ್ಲ, ಮತ್ತು ಇದರಲ್ಲಿ ತುಂಬ ಲಿಬ್ರಲಾಗಿ ಖರ್ಚು ಮಾಡಿಕೊಂಡು ಮಜಾ ಮಾಡಿಕೊಂಡು ಕೈಯಲ್ಲಿ ಏನು ಉಳಿಸ್ಕೊಳ್ಳಲ್ಲ. ಸೊ ನಾಳೆ ಇರಲ್ಲ ಸಿನಿಮಾದಲ್ಲಿ. ನಿಮಗೆ ಒಂದು ಈಗ ಒಬ್ಬ ಆರ್ಟಿಸ್ಟ್ಗೆ ಒಂದು ಸಿನಿಮಾ ಫ್ಲಾಪ್ ಆದರೆ ಎಂಟು ಸಿನಿಮಾ ಕೈಯಲ್ಲಿ ಇರುತ್ತೆ ಆ್ಯಕ್ಚುಲಿ. ಆ ಎಂಟರಲ್ಲಿ ಯಾವುದೋ ಒಂದೇ ಎರಡು ಸಕ್ಸಸ್ ಆದ್ರೆ ಮತ್ತೆ ಪಿಕಪ್ ಆಗ್ತಾರೆ. ಮೇಲಕ್ಕೆ ಆರ್ಟಿಸ್ಟ್ಗಳು ಮೇಲಕ್ಕೆ ಮೇಲಕ್ಕೆ ಹೋಗ್ತಿರ್ತಾರೆ. ಬಟ್ ಡೈರೆಕ್ಟ್ರಿಗೆ ಹಂಗಾಗಲ್ಲ, ಒಂದು ಸಿನಿಮಾ ಆದ್ಮೇಲೆ ಇನ್ನೊಂದು ಸಿನಿಮಾ, ಒಂದು ಸಿನಿಮಾ ಫ್ಲಾಪ್ ಅಂದ್ರೆ ಅದು ನೆಕ್ಸ್ಟ್ ಇಮಿಡಿಯೇಟಾಗಿ ಎಫೆಕ್ಟ್ ಆಗುತ್ತೆ. ಅದು ನಾನು ಪುಟ್ಟಣ್ಣ ಲೈಫಲ್ಲಿ ಎರಡು ಸಾರಿ ನೋಡಿದೆ ನಾನು. ಫಲಿತಾಂಶ ಫ್ಲಾಪ್ ಆದಾಗ ಸುಮಾರು ದಿನ ಕೆಲಸ ಇರಲಿಲ್ಲ, ಮತ್ತೆ ಅವರೇ ಬ್ಯಾನರ್ ಓಪನ್ ಮಾಡಿಕೊಂಡು ಪಡವಳಿ ಶುರು ಮಾಡ್ಬೇಕಾಯ್ತು. ಫಲಿತಾಂಶ ಫ್ಲಾಪ್ ಆದಾಗ, ಫಲಿತಾಂಶ ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ ಸಿನಿಮಾ ಪ್ರಾಸೆಸ್ಸಲ್ಲಿದ್ದಾಗ ಹತ್ತಾರು ಜನ ಪ್ರೊಡ್ಯೂಸರ್ ಅವರಿಂದ ನನಗೆ ಡೇಟ್ ಬೇಕು, ನನಗೆ ಡೇಟ್ ಬೇಕು, ಪುಟ್ಟಣ್ಣ ಡೇಟ್ಗೋಸ್ಕರ ದುಡ್ಡು ಕೊಡಕ್ಕೆ ತಯಾರಾಗಿದ್ರು. ಎಕ್ಸ್ಟ್ರಾ ಏನು ನಿಮ್ಗೆ ದುಡ್ಡು ಕೊಡ್ತೀವ, ಬರೀ ಅವ್ರ ಡೇಟ್ ಬಿಟ್ಕೊಡಿ ಅಂತ. ಪಿಕ್ಚರ್ ಫ್ಲಾಪ್ ಆದ್ಮೇಲೆ ಇನ್ನೊಬ್ರು ಬರಲಿಲ್ಲ.
ಈ ಥರ ಆಗುತ್ತೆ ಡೈರೆಕ್ಟರ್ಗಳಿಗೆ. ಸೊ ನಾವು ಡೈರೆಕ್ಟರ್ಗಳು ನಾವು ದುಡ್ಡು ಬಂದಾಗ ನಾವು ಅದನ್ನು ಕರೆಕ್ಟಾಗಿ ಇನ್ವೆಸ್ಟ್ ಮಾಡಿಕೊಂಡು ಕರೆಕ್ಟಾಗಿ ಇಟ್ಕೊಂಡು ಒಂದು ಮನೆ ಗಿನೆ ಆ ಥರದ್ದೆಲ್ಲ ಮಾಡ್ಕೊಂಡು ಚೆನ್ನಾಗಿದ್ರೆ ಚೆನ್ನಾಗಿರ್ಬೋದು. ಬಟ್ ಪುಟ್ಟಣ್ಣವ್ರದ್ದು ದುಡ್ಡು ಉಳಿಸ್ಕೊಳ್ತಿರ್ಲಿಲ್ಲ. ಅದು ಒಂದು ಅವ್ರ ಹತ್ರ ದುಡ್ಡಿದ್ರೆ ಒಂಥರ ಈ ನೆಮ್ಮದಿಯಾಗೇ ಇರ್ತಿರ್ಲಿಲ್ಲ. ಅದು ಹೇಳ್ತೀನಿ ನಾನು ನಾನು ಮುಂದೆ ಒಂದು ಇನ್ಸಿಡೆಂಟಲ್ಲಿ. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka ಚಿತ್ರಲೋಕ.